ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸಲಾಹುದ್ದೀನ್ ಶೋಯೇಬ್ ಚೌಧರಿ ಮತ್ತೆ ಸುದ್ದಿಯಲ್ಲಿದ್ದಾರೆ. ನಿಮಗೆ ನೆನಪಾಯ್ತೋ ಇಲ್ಲೋ ಗೊತ್ತಿಲ್ಲ, ಬಾಂಗ್ಲಾದೇಶದಲ್ಲಿ ಗೃಹಯುದ್ಧ ಆದ ಸಂದರ್ಭದಲ್ಲಿ, ಅಲ್ಲಿ ಸರ್ಕಾರ ಪಲ್ಲಟ ಆದ ಸಂದರ್ಭದಲ್ಲಿ ಅತಿ ಹೆಚ್ಚು ಸುದ್ದಿಗೆ ಗ್ರಾಸ ಆದಂಥ ವ್ಯಕ್ತಿ ಹಿರಿಯ ಪತ್ರಕರ್ತ ಬ್ಲಿಟ್ಜ್ ಅನ್ನುವಂಥ ಒಂದು ಅಲ್ಲಿಯ ಪತ್ರಿಕೆಯ ಸಂಪಾದಕ. ಈತ ಗಾಂಧಿ ಕುಟುಂಬವನ್ನು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರನ್ನು ಅಟ್ಟಾಡಿಸಿಕೊಂಡು ವರದಿ ಮಾಡಿದಂಥ ಮನುಷ್ಯ. ಈತನ ಹಲವಾರು ಸ್ಕೂಪ್ಗಳನ್ನು ನಾವು ನಮ್ಮ ಸಂಚಿಕೆಗಳಲ್ಲಿ ಉಲ್ಲೇಖ ಮಾಡಿದ್ದೇವೆ. ಈಗ ಮತ್ತೆ ಈ ವ್ಯಕ್ತಿ ಸುದ್ದಿಯಲ್ಲಿದ್ದಾರೆ. ಪಾಕಿಸ್ತಾನದಲ್ಲಿ ನಡೆದಂಥ ಅತಿ ದೊಡ್ಡದಾದಂಥ ಮಾರಣ ಹೋಮ ಆಗಲಿರುವ, ದುರಂತ ಸಂಭವಿಸಲಿರುವಂಥ ಸಂದರ್ಭದಲ್ಲಿ ಒಂದು ವರದಿಯನ್ನು ಇಲ್ಲಿ ಉಲ್ಲೇಖಿಸ್ತಾ ಇದ್ದೇವೆ. ಇದೇ ಸಲಾಹುದ್ದೀನ್ ಚೌಧರಿ ಬರೆದಿರುವಂಥ ವರದಿ. ನಿಮಗೆ ಗೊತ್ತು, ಈಗಾಗಲೇ ನಮ್ಮ ಹಲವು ಸಂಚಿಕೆಗಳಲ್ಲಿ ಇದರ ಕುರಿತು ಪ್ರಸ್ತಾಪ ಮಾಡಲಾಗಿದೆ. ಮೊನ್ನೆ ಈ ನಮ್ಮ ಡಿ ಜಿ ಇದ್ರಲ್ಲ, ಡೈರೆಕ್ಟರ್ ಜನರಲ್ ಮಿಲಿಟರಿ ಆಪರೇಷನ್ಸ್, ಆ ಪತ್ರಿಕಾಗೋಷ್ಠಿಯ ಸಂದರ್ಭದಲ್ಲಿ ಒಬ್ಬ ಪತ್ರಕರ್ತ ಪ್ರಶ್ನೆಯನ್ನು ಕೇಳ್ತಾರೆ, ನೀವು ಪಾಕಿಸ್ತಾನದಲ್ಲಿ ಕಿರಾನಾ ಹಿಲ್ದಲ್ಲಿರುವಂಥ ಅಣುಸ್ಥಾವರದ ಮೇಲೆ ದಾಳಿ ಮಾಡಿದ್ದೀರಾ ಅಂತ ನೇರವಾದ ಪ್ರಶ್ನೆಯನ್ನು ಕೇಳ್ತಾರೆ. ಆವಾಗ ನಮ್ಮ ಡಿ ಜಿ ಇರ್ತಾರಲ್ಲ, A K Bharti, air chief marshal, ಅವರು ನಗ್ತಾರೆ. ನಕ್ ಹೇಳ್ತಾರೆ, ತುಂಬ thanks, ಒಂದು ಹೊಸ ಜಾಗವನ್ನು ನಮ್ಗೆ ಹೇಳ್ಕೊಟ್ಟದ್ದು, ನಾವು ಅದರ ಮೇಲೆ ದಾಳಿಯನ್ನು ಮಾಡಿಲ್ಲ. ಅಂದರೆ ನಮಗೆ ಆ ಅಣುಸ್ಥಾವರದ ಬಗ್ಗೆಯೇ ಗೊತ್ತಿಲ್ಲ ಅನ್ನುವ ರೀತಿಯಲ್ಲಿ ಅವರ ಉತ್ತರ ಇರುತ್ತೆ. ಪತ್ರಕರ್ತ ಯಾಕೆ ಆ ಪ್ರಶ್ನೆಯನ್ನು ಕೇಳ್ತಾನೆ? ಅಲ್ಲಿವರೆಗೂ ಅತಿ ದೊಡ್ಡದಾಗಿ ಚರ್ಚೆಗೆ ಗ್ರಾಸ ಆದಂಥ, ಹಲವಾರು ವದಂತಿಗಳನ್ನು ಹುಟ್ಟಿಸಿದಂಥ ಈ ನೂರ್ ಖಾನ್ ಏರ್ ಬೇಸ್ ಮೇಲೆ ಮತ್ತು ಕಿರಾಣ ಪ ಪಹಾಡಿ ಮೇಲೆ ಆದಂಥ ದಾಳಿಯಿಂದಾಗಿ ಅಲ್ಲಿ ಅಣು ವಿಕಿರಣಗಳ ಲೀಕೇಜ್ ಆಗ್ತಾ, ಸೋರಿಕೆ ಆಗ್ತಾ ಇದೆ ಅಂತ ಎಲ್ಲ ಕಡೆ ವರದಿ ಆಗ್ಲಿಕ್ಕೆ ಶುರುವಾಯಿತು. ಅದೇ ಈ ಯುದ್ಧ ವಿರಾಮ ಆಗಲಿಕ್ಕೆ ಕಾರಣೀಭೂತ ಆಯಿತು ಅಂತ ಅಂತಾರಾಷ್ಟ್ರೀಯ ಮಾಧ್ಯಮದಲ್ಲಿಯೂ ಸುದ್ದಿ ಆಯಿತು, ಭಾರತದಲ್ಲಿ ಸುದ್ದಿ ಆಯಿತು. ಅದಾದ ಮೇಲೆ ನಡೆದಂಥ ಪತ್ರಿಕಾಗೋಷ್ಠಿ ಇದು. ಹೀಗಾಗಿ ಸ್ವಾಭಾವಿಕವಾಗಿ ಪ್ರಸಕ್ತವಾದ ವಿಷಯವನ್ನು ಪತ್ರಕರ್ತ ಕೇಳ್ತಾನೆ. ಆದರೆ ಎ ಕೆ ಭಾರತಿಯವರು ಅದನ್ನು ನಿರಾಕರಿಸ್ತಾರೆ. ಈಗ ಈ ಸಲಾಹುದ್ದೀನ್ ಶೋಯೇಬ್ ಚೌಧರಿ ಇದಾರಲ್ಲ, ಒಂದು ಅದ್ಭುತವಾದಂಥ ಅತ್ಯಂತ ತನಿಖಾ ವಿಷಯಗಳನ್ನು ಒಳಗೊಂಡ ವರದಿಯನ್ನು ಅವರ ಬ್ಲಿಟ್ಜ್ ಪತ್ರಿಕೆಯಲ್ಲಿ ಮಾಡಿದ್ದಾರೆ. ಅದರ ಹೆಡ್ಲೈನ್ ಭಾಳ ಜೋರಾಗಿದೆ. ಏನಂತಂದರೆ ಬಾಂಬ್ ಶೆಲ್ ಎಕ್ಸ್ಪೋಸ್. ಹೆಡ್ಡಿಂಗ್ ಹಾಕಿ ಕೆಳಗಡೆ ಕ್ಯಾಪ್ಷನ್ ಹಾಕ್ತಾರೆ, nuclear leak scare in Pakistan, ಪರಮಾಣು ಸೋರಿಕೆಯ ಘಟನೆ ಪಾಕಿಸ್ತಾನದಲ್ಲಿ, ರೇಡಿಯೇಷನ್ ಸಿಂಪ್ಟಮ್ಸ್ ರಿಪೋರ್ಟೆಡ್, ವಿಕಿರಣದ ಸಿಂಪ್ಟಮ್ಗಳು ಜನರಲ್ಲಿ ಕಾಣಿಸ್ತಾ ಇದ್ದಾವೆ.
ಈ ವರದಿಯನ್ನು ಸುದೀರ್ಘವಾಗಿ ಮಾಡಿದ್ದಾರೆ. ಹೇಗೆ ಇದು ಆಯಿತು ಅನ್ನುವಂಥದ್ದನ್ನು ಬರೆದಿದ್ದಾರೆ, ಯಾವ್ಯಾವ ಸ್ಥಳದಲ್ಲಿ ಆಗಿರಬಹುದು ಅಂತ ಬರೆದಿದ್ದಾರೆ. ಅಷ್ಟೇ ಅಲ್ಲ, ಸುತ್ತಮುತ್ತಲು ಇರುವಂಥ ಹಳ್ಳಿಗಳೇನಿದಾವಲ್ಲ, ಈ ಕಿರಾನ ಪಹಾಡ್ ಅಂತೇನು ಹೇಳ್ತೀವಿ, ಆ ಕಿರಾನ ಪಹಾಡದ ಸುತ್ತಮುತ್ತಲು ಇರುವಂಥ ಹಳ್ಳಿಯಲ್ಲಿ ಇರುವಂಥ ಜನರನ್ನು ಅಲ್ಲಿಂದ ಸ್ಥಳಾಂತರ ಮಾಡಲಾಗ್ತಾ ಇದೆ. ಅಲ್ಲಿ ಅಂಥ ಜನರಿಗೆ ವಿಲಕ್ಷಣವಾದಂಥ ಕಾಯಿಲೆಗಳು ಬರ್ತಾ ಇದ್ದಾವೆ. ಏನು ವಿಲಕ್ಷಣ ಕಾಯಿಲೆಗಳು? ವಿಲಕ್ಷಣ ಕಾಯಿಲೆಗಳೇನಪ್ಪ ಅಂದರೆ, ಇದ್ದಕ್ಕಿದ್ದ ಹಾಗೆ ಜ್ವರ ಬರೋದು, ಮೈ ಮೇಲೆಲ್ಲ ಗಂಧಲೆಗಳು ಏಳೋದು, ಆಮೇಲೆ ಇದ್ದಕ್ಕಿದ್ದ ಹಾಗೆ ಥ್ರೋಟ್ ಇನ್ಫೆಕ್ಷನ್ ಆಗೋದು, ಮೈ ತುಂಬ ರ್ಯಾಷಸ್ ಬರೋದು, ವಾಂತಿ ಆಗಲಿಕ್ಕೆ ಶುರುವಾಗೋದು. ಯಾವ ಡಾಕ್ಟ್ರು ಕೂಡ ಇದಕ್ಕೆ ಸರಿಯಾದಂಥ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಆಗಲಾರದ ಸ್ಥಿತಿಯಲ್ಲಿ ಆ ಪ್ರದೇಶದಲ್ಲಿ ಉಂಟಾಗತ್ತೆ. ಮೊದಲನೇದಾಗಿ ಈ ಕಿರಾನ ಅನ್ನುವಂಥ ಪಹಾಡ್ಗೆ ದಾಳಿಯಾಗಿದ್ದನ್ನು ಹೊರಗಿನ ಪ್ರಪಂಚಕ್ಕೆ ಹೇಳಿದ್ದೆ ಅಲ್ಲಿಯ ಸ್ಥಳೀಯರು. ಅಲ್ಲಿಯ ಸ್ಥಳೀಯ ಒಂದಿಷ್ಟು ಯುವಕರು ಏನು ಮಾಡ್ತಾರೆ, ಯಾವಾಗ ಅಲ್ಲಿ ಬ್ಲಾಸ್ಟ್ ಆಗತ್ತಲ್ಲ, ಆ ಬ್ಲಾಸ್ಟ್ ಆದ ತಕ್ಷಣ ಅದನ್ನು ವಿಡಿಯೋದಲ್ಲಿ ಸೆರೆ ಹಿಡಿತಾರೆ. ಸೆರೆ ಹಿಡಿದು ಹೇಳ್ತಾರೆ, ನಾವು ನಮ್ಮ ಮನೆಯ ಮಾಳಿಗೆಯ ಮೇಲೆ ನಿಂತು ಇದನ್ನು ಚಿತ್ರೀಕರಣ ಮಾಡ್ತೀವಿ. ಈ ಹಳ್ಳಿ ಕಿರಾಣ ಪಹಾಡದ ಪಕ್ಕದಲ್ಲಿರುವಂಥ ಹಳ್ಳಿ ಇದು, ಇಲ್ಲಿಂದ ಮಾಡ್ತಾ ಇದ್ದೀವಿ. ಎರಡು ಸಲ ಸ್ಫೋಟ ಆಯಿತು, ಇದು ಮೂರನೇ ಸ್ಫೋಟ ಅಂತ ಹೇಳ್ತಾರೆ. ಅದಕ್ಕೆ ಪ್ರೀವಿಯಸ್ ಆಗಿ ಅದರ ಹಿಂದೆ ಅದೇ ಜಾಗದಲ್ಲಿ ಎರಡು ಸಲ ಭೂಕಂಪ ಸಂಭವಿಸಿರುತ್ತೆ, ಅದನ್ನು ಕೂಡ ರೆಕಾರ್ಡ್ ಮಾಡಲಾಗಿರುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗಿದ್ದೇನಪ್ಪ ಅಂತಂದರೆ, ಯಾವ ಅಮೇರಿಕ ಪಾಕಿಸ್ತಾನಕ್ಕೆ ಇವರ ಇವರ ಅಣುಬಾಂಬ್ಗಳೇನಿದಾವೆ ಅದನ್ನು ದಾಸ್ತಾನು ಮಾಡಲಿಕ್ಕೆ, ಅಲ್ಲಿಯ ಟನಲ್ ಮಾಡಿ ಒಳಗಡೆ ಶೇಖರಣೆ ಮಾಡಲಿಕ್ಕೆ ಅಮೇರಿಕ ಸಹಾಯ ಮಾಡಿರ್ತದೆ ಮತ್ತು ಅದರ ಒಂದು ಕೀಲಿಕೈಯನ್ನು ಅಮೇರಿಕ ತಾನೇ ಇಟ್ಕೊಂಡಿರ್ತದೆ. ಜೊತೆಗೆ ಇದರ ಸರ್ವೈಲೆನ್ಸನ್ನು ಅಮೇರಿಕೆ ವಹಿಸಿಕೊಂಡಿರ್ತದೆ. ಈ ಎಲ್ಲ ವಿದ್ಯಮಾನಗಳ ಹಿನ್ನೆಲೆಯಲ್ಲಿ ಯಾವಾಗ ಇಂಥದ್ದೊಂದು ಕೃತ್ಯ ನಡೆಯುತ್ತೋ ಅದು ಜಾಗತಿಕ ಮಟ್ಟದಲ್ಲಿ ದೊಡ್ಡ ಸುದ್ದಿ ಆಗುತ್ತೆ. ಇದಕ್ಕೆ ಇನ್ನೊಂದು ಘಟನೆ ಪೂರಕವಾಗಿ ಕಾಣಿಸುತ್ತೆ. ಒಂದು, ಬೊರಾನನ್ನು ಸಪ್ಲೈ ಮಾಡದಂಥ ಈಜಿಪ್ಟ್ನ airlines E G four one nine one six ಅಂತೆ ಆ ಏರೋಪ್ಲೇನ್ ಬಂದು ಇಳೀತದೆ. ಅಲ್ಲಿಯ ಅತ್ಯಂತ ರಹಸ್ಯವಾದಂಥ ಒಂದು ಏರ್ ಬೇಸ್ನಲ್ಲಿ ಬಂದು ಇಳೀತದೆ. ಜೊತೆಗೆ ಅಮೇರಿಕೆಯಿಂದ ಒಂದು ಏರ್ಕ್ರಾಫ್ಟ್ ಬರುತ್ತೆ, ಬಿ ತ್ರೀ ಫಿಫ್ಟಿ ಏರ್ಕ್ರಾಫ್ಟ್ ಬಂದು ಇಳಿಯುತ್ತೆ. ಇದೇನು ಮಾಡ್ತಂದರೆ, ಇದು ಗಾಮಾ ರೇಗಳನ್ನು ಸೆನ್ಸಾರ್ ಇಟ್ಟು ಹೊಂದಿರುತ್ತಂತೆ. ಈ ಗಾಮಾ ರೇ ಸೆನ್ಸಾರ್ ಹೊಂದಿರುವಂಥ ಒಂದು ಏರ್ಕ್ರಾಫ್ಟು ಜೊತೆಗೆ ಈಜಿಪ್ಟಿಂದ ಬಂದಂಥ ಬೋರಾನ್ ಹೊತ್ತು ತಂದಂಥ ಏರ್ಕ್ರಾಫ್ಟು, ಈ ಎರಡು ಏರ್ಕ್ರಾಫ್ಟ್ಗಳು ಇಲ್ಲಿ ಆಗಿರುವಂಥ ಲೀಕೇಜನ್ನು ಖಚಿತಪಡಿಸ್ತವೆ ಅಂತ ಈ ವರದಿಯಲ್ಲಿ ಹೇಳಲಾಗಿದೆ. ಜೊತೆಗೆ ಆ ಗ್ರಾಮಸ್ಥರನ್ನೆಲ್ಲ ಖಾಲಿ ಮಾಡಿರೋದ್ರಿಂದ ಆ ಎಲ್ಲ ಹಳ್ಳಿಗಳು ಜನ ಇಲ್ದಂಗೆ ಸಂಪೂರ್ಣವಾಗಿ ನಿರ್ಜನ ಆಗಿದ್ದಾವೆ. ಈ ಯಾವ ಯುದ್ಧ ವಿರಾಮ ಆಯ್ತಲ್ಲ, ಆ ವಿರಾಮದ ಹಿಂದಿನ ದಿನ ಇದು ಸಂಭವಿಸಿರೋದ್ರಿಂದಾಗಿ, ಅಂದ್ರೆ ಹತ್ತರ ರಾತ್ರಿ ಹನ್ನೊಂದರ ನಸುಕಿನ ಜಾವದಲ್ಲಿ ಆಗಿರೋದ್ರಿಂದಾಗಿ ಮುಂದೆ ಯುದ್ಧವನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಈ ವಿಷಯ ನೇರವಾಗಿ ಡೊನಾಲ್ಡ್ ಟ್ರಂಪ್ಗೆ ವಿಷಯ ತಿಳಿಯುತ್ತೆ. ಪಾಕಿಸ್ತಾನ ಈ ವಿಷಯವನ್ನು ಡೊನಾಲ್ಡ್ ಟ್ರಂಪ್ಗೆ ಹೇಳುತ್ತೆ. ಡೊನಾಲ್ಡ್ ಟ್ರಂಪ್ ಗಾಬರಿ ಆಗ್ತಾರೆ. ಯಾವಾಗಲೂ ಒಂದು ಕಂಡೀಷನ್ ಇದೆ ಅಂತಾರಾಷ್ಟ್ರೀಯ ಅಣು ಒಪ್ಪಂದದ ಸಂದರ್ಭದಲ್ಲಿ, ಏನಂದರೆ ಮೊದಲನೇದಾಗಿ ಅಣು ಒಪ್ಪಂದವನ್ನು ಈ ರೀತಿ ಯುರೇನಿಯಂ ಎನ್ರಿಚ್ಮೆಂಟ್ ಮಾಡಲಿಕ್ಕೆ ಜಗತ್ತಿನಲ್ಲಿ ಎಲ್ಲ ರಾಷ್ಟ್ರಗಳು ಇದರ ಜೊತೆ ಮಾತುಕತೆಯನ್ನು ನಡೆಸಿ ಅದಕ್ಕೆ ಇರುವಂಥ ಸಮಿತಿಯಲ್ಲಿ ಇದರ ಅಪ್ರೂವಲ್ ಎಲ್ಲ ಆಗುತ್ತೆ. ಎರಡನೇದಾಗಿ ಇದರ ಪರೀಕ್ಷಣೆ ಮಾಡಲಿಕ್ಕೆ ತಕ್ಷಣದಲ್ಲಿ ಅವಕಾಶವನ್ನು ಕೊಡೋದಿಲ್ಲ. ಹಾಗೆ ಮಾಡಿದ್ದರಿಂದಾಗಿ, ನಾವು ಪೊಖ್ರಾನ್ನಲ್ಲಿ ಮಾಡಿದ್ದರಿಂದಾಗಿ ಅಮೆರಿಕೆಯಿಂದ ನಿಷೇಧವನ್ನು ಅನುಭವಿಸಬೇಕಾಯಿತು ಭಾರತ. ಇವರು ಕೂಡ ನಾವು ಮಾಡಿದ ತಕ್ಷಣ ಇವರು ಘೋರಿ ಅಂಥೇಳಿ ಇವರು ಕೂಡ ಮಾಡಿದರು, ಅಣ್ವಸ್ತ್ರ ಪರೀಕ್ಷೆಯನ್ನು ಮಾಡಿದರು ಪಾಕಿಸ್ತಾನದವರು. ಇದು ನಾವು ಅಣುರಾಷ್ಟ್ರ ಆಗಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ, ಇವರು ಅಣುರಾಷ್ಟ್ರ ಆಗಿದ್ದು ಎಪ್ಪತ್ನಾಲ್ಕರಲ್ಲಿ. ಆದರೆ ಯಾವಾಗ ಈ ಅಣು ಬಾಂಬ್ಗಳನ್ನು ನೀವು ಹೊಂದಿರೋ ಅದಕ್ಕೆ ಬೇಕಾದಂಥ ಸಕಲ ಭದ್ರತೆಗಳನ್ನು ನೀವು ಹೊಂದಿರಬೇಕು ಮತ್ತು ಅದಕ್ಕೆ ಬೇಕಾದಂಥ ಮೆಜರ್ಗಳಿದ್ದಾವೆ, ಆ ಮೆಜರ್ಗಳನ್ನು ಪಾಲಿಸಬೇಕು. ಉದಾಹರಣೆಗೆ ನೀವು ಇದರ ಶೇಖರಣೆಯನ್ನು ಮಾಡ್ತೀರಿ ಅಂದರೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಮೀಟರ್ ಆಳದ ಒಳಗಡೆ ಉಗ್ರಾಣವನ್ನು ನಿರ್ಮಿಸಬೇಕು ಬಂಕರ್ ರೀತಿಯಲ್ಲಿ. ಅದಕ್ಕೆ ಬೇಕಾದಂಥ ಗೋಡೆಗಳನ್ನು ನಿಲ್ಲಿಸಬೇಕು. ಯಾವುದೇ ಹವಾಮಾನ ವೈಪರೀತ್ಯ ಆದ ಸಂದರ್ಭದಲ್ಲಿ, ಪ್ರಕೃತಿ ವೈಪರೀತ್ಯ ಆದ ಸಂದರ್ಭದಲ್ಲಿ ಈ ಗೋಡೆಗಳು ಗೋಡೆಗಳು ರಕ್ಷಣೆ ಮಾಡುವ ಹಾಗಿರಬೇಕು. ಜೊತೆಗೆ ಈ ಟನಲ್ಗಳು ಎಲ್ಲಿದ್ದಾವೆ ಅನ್ನೋದು ಯಾರಿಗೂ ಗೊತ್ತಾಗಬಾರ್ದು. ಇದರ ಭದ್ರತೆಯನ್ನು ಹೊರಗಡೆ ನಿಂತು ಸೆಕ್ಯೂರಿಟಿ ಗಾರ್ಡ್ಗಳು ನಿಂತು ಮಾಡಲಿಕ್ಕೆ ವ್ಯವಸ್ಥೆ ಇರೋದಿಲ್ಲ. ಸೆಟಲೈಟ್ನಿಂದ ಇದನ್ನು ಪರಿವೀಕ್ಷಣೆ ಮಾಡ್ತಾ ಇರಬೇಕು. ಈ ರೀತಿ ಹಲವಾರು ಕಂಡೀಷನ್ಗಳನ್ನು ಇದಕ್ಕೆ ಹಾಕಲಾಗಿರುತ್ತೆ. ಜೊತೆಗೆ ಇದನ್ನು ಬಳಸಕೂಡದು ಅಂತ ಬೇರೆ ಇರ್ತದೆ. ಶಾಂತಿಗಾಗಿ ಪರಮಾಣು ಅಂತ ಇರೋದು ಯಾವಾಗಲೂ, ಯುದ್ಧಕ್ಕಾಗಿ ಪರಮಾಣು ಅಲ್ಲ, ಶಾಂತಿಗಾಗಿ ಪರಮಾಣು ಅಂತ. ಎಲ್ಲ ರಾಷ್ಟ್ರವೂ ತನ್ನ ತನ್ನ ರಾಷ್ಟ್ರವನ್ನು ಕಾಪಾಡಿಕೊಳ್ಳಿಕ್ಕೆ ಮತ್ತು ತಾನು ಅಣುರಾಷ್ಟ್ರ ಅಂತ ತನ್ನ ತಂತ್ರಜ್ಞಾನವನ್ನು ಬಿಂಬಿಸಲಿಕ್ಕಾಗಿ ಮಾಡ್ಕೊಳ್ಳೋ ಕೆಲಸ ಇದು. ಈಗೇನಾಗಿದೆ, ಒಟ್ಟು ಈಗ ನಮ್ಮ ಹನ್ನೊಂದು ವಾಯುನೆಲೆ ದಾಳಿಯಾಗತ್ತೆ ಭಾರತ ದೇಶದಿಂದ. ಈ ವಾಯುನೆಲೆಯ ದಾಳಿಯ ಸಂದರ್ಭದಲ್ಲಿ ಇದಾಗಿದೆ ಅಂತ ಎಲ್ಲ ಕಡೆ ಬಿಂಬಿಸಲಾಗ್ತಾ ಇದೆ. ಆದರೆ ಈ ಸಲಾಹುದ್ದೀನ್ ಶೋಯೇಬ್ ಚೌಧರಿ ಏನಿದಾರೆ, ಬ್ಲಿಟ್ಸ್ ಪತ್ರಿಕೆಯ ಸಂಪಾದಕರು, ಅವರು ಇದರಲ್ಲಿ ಬರೀತಾರೆ, ಇದು ಭಾರತದ ಮೇಲೆ ಕ್ಷಿಪಣಿಯನ್ನು ಹಾಕಲಿಕ್ಕೆ ಹೋದಂಥ ಪಾಕಿಸ್ತಾನ ಮಿಸ್ಫೈರ್ ಆಗಿ ನೂರ್ ಖಾನ್ ಏರ್ ಬೇಸಿಂದ ಮಿಸ್ಫೈರ್ ಆಗಿ ಬಂದು ಇವರ ಟನಲ್ಗೆ ಹೊಡೆದಿದೆ. ಹಾಗೆ ಹೊಡೆದಿದ್ದರಿಂದಾಗಿ ತಮ್ಮ ಆತ್ಮಹತ್ಯೆಯನ್ನು ತಾವೇ ಮಾಡ್ಕೊಂಡಿದ್ದಾರೆ ಅಂತ. ಇದಕ್ಕೆ ಭಾಳ ಚೆನ್ನಾಗಿ ಕೊಟ್ಟು ನ್ಯೂಕ್ಲಿಯರ್ ಸುಯಿಸೈಡ್ ಅಂತ ಹೇಳ್ತಾರೆ ಅವರು. ನ್ಯೂಕ್ಲಿಯರ್ ಸುಯಿಸೈಡ್ ಮಾಡ್ಕೊಂಡಿದೆ ಪಾಕಿಸ್ತಾನ, ಆದ್ದರಿಂದ ಹೀಗಾಗಿದೆ ಅಂತ. ಎಲ್ಲೆಲ್ಲಿ ಏನೇನಿದೆ ಅಂತ ಭಾಳ ಚೆನ್ನಾಗಿ ವಿವರಣೆ ಮಾಡ್ತಾರೆ. ಮೊದಲೇದಾಗಿ ಅವ್ರು ಹೇಳ್ತಾರೆ, ನೂರ್ ಖಾನ್ ಮತ್ತು ಚಕ್ಲಾಲಾ ಏರ್ ಬೇಸ್ ಅಂತ. ಇದು ರಾವಲ್ಪಿಂಡಿಯ ಬಳಿ ಇರುವಂಥ ಏರ್ ಬೇಸ್ ಇದು. ಈ ಏರ್ ಬೇಸು ಹತ್ತಿರದಲ್ಲಿಯೇ ಇವರ ಉಗ್ರಾಣ ಇರೋದು ಒಂದನೇದ್ದು. ಎರಡನೇದ್ದು ಡೇರಾ ಘಾಜಿ ಖಾನ್ ಪಂಜಾಬ್ದಲ್ಲಿರುವಂಥದ್ದು. ಇದನ್ನು ಯಾವುದಕ್ಕೆ ಬಳಸಲಾಗ್ತಾ ಇದೆ ಅಂದರೆ, ನ್ಯೂಕ್ಲಿಯರ್ ಡೌ ವೇಸ್ಟೇಜ್ ಏನು ಬರ್ತಲ್ಲ, ಈ ಯುರೇನಿಯಂ ಎನ್ರಿಚ್ಮೆಂಟ್ ಮಾಡ್ತಾರೆ. ಯುರೇನಿಯಂ ಎನ್ರಿಚ್ಮೆಂಟ್ ಮಾಡಿದಂಥ ವೇಸ್ಟೇಜ್ ಏನಿದೆ, ತ್ಯಾಜ್ಯ ವಸ್ತುಗಳೇನಿದ್ದಾವೆ, ಅದನ್ನು ಡಂಪ್ ಮಾಡಲಿಕ್ಕಾಗಿ ಒಂದು ನಿರ್ಜನವಾದಂಥ, ಜನರ ಸಂಪರ್ಕ ಬರಲಾರ್ದಂಥ ಮತ್ತು ಆ ತ್ಯಾಜ್ಯ ಹೊರಗಡೆ ಎಕ್ಸ್ಪೋಸ್ ಆಗಲಾರ್ದಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕು ಅದಕ್ಕೆ. ಆದರೆ ಈ ಡೇರಾ ಗಾಜಿ ಖಾನ್ ಏನಿದೆ, ಇಲ್ಲಿ ಇವರು ತ್ಯಾಜ್ಯವನ್ನು ಎಸೀಲಿಕ್ಕೆ ಮಾಡಿದ ಜಾಗ ಹೇಗಿದೆ ಅಂದರೆ, ಅದು ಅತ್ಯಂತ ಭದ್ರತೆ ಇರಲಾರದಂಥ, ಬೇಗ ಸಾಂಕ್ರಾಮಿಕಗೊಳ್ಳುವಂಥ, ಜನರಿಗೆ ಅದರಿಂದ ರೋಗಗಳು ಹಬ್ಬಬಹುದಾದಂಥ ಸ್ಥಿತಿಯಲ್ಲಿದೆ ಅಂತ ಡಿಪ್ಲೊಮ್ಯಾಟ್ ಇಂಟರ್ನ್ಯಾಷನಲ್ ವೆಬ್ಸೈಟ್ ಏನಿದೆ ಅಲ್ಲ, ಜರ್ನಲ್ಲು, ಆ ಡಿಪ್ಲೊಮ್ಯಾಟ್ನಲ್ಲಿ ಈಗಾಗಲೇ ವರದಿ ಮಾಡಿದೆ ಅಂತ ಈ ಸಲಾಹುದ್ದೀನ್ ಚೌಧರಿ ಹಾಕಿದ್ದಾರೆ. ಇದರಿಂದಾಗಿ ಅಲ್ಲಿ ಲಿವರ್ ಕ್ಯಾನ್ಸರ್ಗಳು ಬರ್ತಾ ಇದ್ದಾವೆ. ಅಲ್ಲಿ ಹಲವಾರು ರೀತಿಯ ಕ್ಯಾನ್ಸರ್ಗಳಿಗೆ ಆ ಪ್ರದೇಶ ಕಾರಣೀಭೂತ ಆಗ್ತಾ ಇದೆ. ಬೇರೆ ಪಾಕಿಸ್ತಾನದ ಯಾವ ಭಾಗದಲ್ಲಿಯೂ ಆಗಲಾರದಂಥ ಕಾಯಿಲೆಗಳೆಲ್ಲ ಈ ಪ್ರದೇಶದಲ್ಲಿ ಆಗ್ತಾ ಇದ್ದಾವೆ ಡೇರಾ ಗಾಜಿ ಖಾನ್ನಲ್ಲಿ. ಯಾಕೆಂದರೆ ತ್ಯಾಜ್ಯ ವಸ್ತುಗಳನ್ನು ಸರಿಯಾಗಿ ಇವರು ನಿರ್ವಹಣೆ ಮಾಡಿಲ್ಲ ಅಂತ, ವಿಕಿರಣದ ವಿಕಿರಣದಿಂದ ಉಂಟಾಗುವಂಥ ಸಮಸ್ಯೆಗಳೆಲ್ಲ ಉಂಟಾಗಿವೆ ಅಂತ, ರೇಡಿಯೇಷನ್. ಮೂರನೇದ್ದು ಚಗರಾ ಡಿಸ್ಟ್ರಿಕ್ಟ್ ಬಲೂಚ್, ಬಲೂಚ್ನಲ್ಲಿರೋದು. ಇಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಇವರು, ನಾ ಹೇಳಿದ್ನಲ್ಲ, ಅಣ್ವಸ್ತ್ರವನ್ನು ಪರೀಕ್ಷೆ ಮಾಡಿದರು. ಆ ಪರೀಕ್ಷೆ ಮಾಡುವಾಗಲೂ ಅದು ಭೂಮಿಯ ಒಳಗಡೆ ಮಾಡುವಂಥ ಪರೀಕ್ಷೆ, ನಾವು ರಾಜಸ್ಥಾನದ ಮರುಭೂಮಿಯಲ್ಲಿ ಮಾಡಿದ್ದು. ಇವ್ರು ಮಾಡುವಾಗ ಅದಕ್ಕೆ ಪಡೆ ತೆಗೆದುಕೊಳ್ಳಬೇಕಾದಂಥ ಮುಂಜಾಗರೂಕತಾ ಕ್ರಮ ಕೈಗೊಳ್ಳದೆ ಹೋಗಿರೋದ್ರಿಂದ ಅಗೇನ್ ಇದೇ ರೀತಿಯದಾದಂಥ ಮಾಲಿನ್ಯ ಉಂಟಾಗಿ, ಇದೇ ರೀತಿಯಾದಂಥ ಸಾಂಕ್ರಾಮಿಕವಾಗಿ ವಿಕಿರಣ ಸೋರಿಕೆಯಾಗಿ ಆಗಲೂ ಕೂಡ ಅವತ್ತಿನಿಂದ ಇಲ್ಲಿವರೆಗೂ ಜನ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಅದನ್ನು ಕೂಡ ಡಿಪ್ಲೊಮ್ಯಾಟ್ ಅನ್ನುವಂಥ ಈ ಜರ್ನಲ್, ಅಂಟರ್ ಇಂಟರ್ನ್ಯಾಷನಲ್ ಜರ್ನಲ್ ವರದಿ ಮಾಡಿದೆ ಅಂತ ಇವರು ಇಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಈಗ ಆಗಿರುವ ಸಮಸ್ಯೆ ಏನಪ್ಪ ಅಂತಂದರೆ, ಇದು ಗಾಳಿ ಯಾವ ಕಡೆ ಬೀಸತ್ತೋ ಆ ಕಡೆ ಈ ವಿಕಿರಣದ ವಿಕಿರಣ ಸೋರಿಕೆ ಆಗ್ತಾ ಹೋಗುತ್ತೆ. ಹಾಗೆ ಹೋಗ್ತಾ ಹೋಗ್ತಾ ಜನರಲ್ಲಿ ಇನ್ನಿಲ್ಲದ ಕಾಯಿಲೆಗಳು ಬರ್ತವೆ. ಗರ್ಭಿಣಿಯರಿದ್ದರೆ ಮಕ್ಕಳು ವಿಕಲಾಂಗರಾಗಿ ಹುಟ್ಟುತ್ತಾರೆ. ಈ ಜನ ಹಲವಾರು ಕಾಯಿಲೆಗಳಿಂದ ನರಳುತ್ತಾರೆ. ಇದರ ತೀವ್ರತೆಯಾದ ಸಂದರ್ಭದಲ್ಲಿ ನಿರಂತರವಾದ ಸಾವುಗಳು ಸಂಭವಿಸಲಿಕ್ಕೆ ಸ ಕಾರಣೀಭೂತ ಆಗ್ತವೆ. ಇದರ ತೀವ್ರತೆಯನ್ನು ಅರಿತಂಥ ಅಮೇರಿಕ ತಕ್ಷಣದಲ್ಲಿ ತನ್ನ ಜೆಟ್ಟನ್ನು ಕಳಿಸುತ್ತೆ. ಇದನ್ನು ಹೊತ್ತಿರುವಂಥ ಜೆಟ್ನ, ಗಾಮಾ ರೇಸ್ ಹೊತ್ತಿರುವಂಥ ಜೆಟ್ಟನ್ನು ಕಳಿಸುತ್ತೆ. ಈಜಿಪ್ಟ್ ಬೋರಾನ್ ಕಳಿಸಿ ಇದನ್ನು ಆದಷ್ಟು ಕಡಿಮೆ ಮಾಡಬೇಕು ಅನ್ನುವಂಥ ಪ್ರಯತ್ನ ಮಾಡುತ್ತೆ. ಪಾಕಿಸ್ತಾನ ಈಗ ಎಂಥ ದುರಂತ ಸ್ಥಿತಿಯಲ್ಲಿದೆ ಅಂದರೆ, ತಾನು ಇಷ್ಟು ವರ್ಷ ನಿರಂತರವಾಗಿ ಅಮಾಯಕರ ಹತ್ಯೆ ಮಾಡ್ಕೊಂಡು ಬಂತಲ್ಲ, ಅದರ ಕರ್ಮ ಸಿದ್ಧಾಂತದ ಪರವಾಗಿ ಈಗ ತಾನೇ ಸ್ವತಃ ಆತ್ಮಹತ್ಯೆ ಮಾಡಿಕೊಳ್ಳುವ ಹಂತ ತಲುಪಿದೆ. ಅದರ ಮೇಲೆ ಯಾರೂ ದಾಳಿ ಮಾಡುವ ಅಗತ್ಯವಿಲ್ಲ, ತಂತಾನೇ ಆ ದೇಶ ನಶಿಸಿ ಹೋಗತ್ತೆ ಅಂತ ಈ ಸಲಾಹುದ್ದೀನ್ ಶೋಯಬ್ ಚೌಧರಿ ಅವರು ಇಲ್ಲಿ ಉಲ್ಲೇಖ ಮಾಡ್ತಾರೆ. ನೋಡಿ, ಪಾಕಿಸ್ತಾನ ಮಧ್ಯರಾತ್ರಿ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇವತ್ತು ನಾನು ಅವರ ಪಾರ್ಲಿಮೆಂಟ್ನಲ್ಲಿ ಏನು ನಡೀತು, ಅಲ್ಲಿಯ ಮಾಧ್ಯಮಗಳೇನು ವರದಿ ಮಾಡಿದ್ದಾವೆ, ಅಲ್ಲಿಯ ಯೂಟ್ಯೂಬರ್ ಏನು ಮಾತಾಡಿದ್ದಾರೆ ಎಲ್ಲವನ್ನು ಗಮನಿಸ್ತಾ ಇದ್ದೆ. ನಾನು ಭಾಳ ಅಚ್ಚರಿಯಾಗಿದ್ದೇನೆಂದರೆ ಅಲ್ಲಿಯ ಜನ ಎಷ್ಟು ಭ್ರಮಾಧೀನರಾಗಿದ್ದಾರೆ ಮತ್ತು ಎಷ್ಟು ಸುಳ್ಳುಗಳನ್ನು ಅಲ್ಲಿಯ ರಾಜಕಾರಣಿಗಳು ಹೇಳ್ತಾರೆ ಅಂತ. ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಗುತ್ತೆ, ಅಲ್ಲಿ ಸೆಷನ್ ನಡೀತಾ ಇದೆ. ಪಾರ್ಲಿಮೆಂಟ್ನಲ್ಲಿ ಹೇಳ್ತಾರೆ, ಹೆದರಿ ಓಡಿ ಹೋಗ್ಬಿಟ್ಟಿದ್ದಾರೆ ಭಾರತದವರು, ತಾವಾಗೇ ಬಂದು ನಮ್ಮ ಹತ್ರ, ನಮ್ಮ ಸೇನೆಯ ಹತ್ರ ನಡು ಬಗ್ಗಿಸಿ ಕೇಳ್ಕೊಂಡಿದ್ದಾರೆ, ಶಾಂತಿ ಸಂಧಾನ ಮಾಡ್ಕೊಂಡಿದ್ದಾರೆ, ಸೀಸ್ ಫೈರ್ನ ಘೋಷಿಸಿದ್ದಾರೆ ಅಂತ ಪಾರ್ಲಿಮೆಂಟ್ನಲ್ಲಿ ಹೇಳ್ತಾರೆ. ನಮ್ಮಲ್ಲಿ ರೆಕಾರ್ಡ್ ಮಾಡ್ಕೊಂಡು ಇವೆಲ್ಲ ಹೇಗಿರ್ತವೆ ಅಂತಂದರೆ, ಸ್ಯಾಟಲೈಟ್ ಫೋನ್ನಲ್ಲಿ ಮಾತುಗಳ ಹಾಟ್ ಹಾಟ್ಲೈನ್ನಲ್ಲಿ ಮಾತುಕತೆ ನಡೆದಿರುತ್ತೆ. ಎರಡು ಡಿ ಜಿಗಳು ಮಾತನಾಡುವಾಗ ಯಾವುದೋ ನಮ್ಮಂಗೆ ಮೊಬೈಲ್ ಹಿಡ್ಕೊಂಡು ಮಾತಾಡೋದಿಲ್ಲ ಅವರು. ಹಾಟ್ಲೈನಲ್ಲಿ ಚರ್ಚೆ ಆಗತ್ತೆ, ಏನು ಚರ್ಚೆ ಆಗಿದೆ ಅನ್ನೋದನ್ನು ಧ್ವನಿಮುದ್ರಣ ಮಾಡಿಕೊಳ್ಳಾಗತ್ತೆ. ನಮ್ಮ ಸರ್ಕಾರದ ನಮ್ಮ ಡಿ ಜಿ ಆಪರೇಷನ್ಸ್ ಸ್ಪಷ್ಟವಾಗಿ ಹೇಳಿದ್ದಾರೆ, ಮೂರು ಗಂಟೆ ಮೂವತ್ತೈದು ನಿಮಿಷಕ್ಕೆ, ಅವರು ಇಂಟರ್ನ್ಯಾಷನಲ್ ಟೈಮ್ ಹೇಳ್ತಾರೆ, ಹದಿನೈದು ಮೂವತ್ತೈದು ಅಂತ ಟೈಮ್ ಹೇಳಿದ್ದಾರೆ. ಹದಿನೈದು ಮೂವತ್ತೈದಕ್ಕೆ ಅಲ್ಲಿಯ ಡಿ ಜಿ ಆಪರೇಷನ್ಸ್ ನಮ್ಗೆ ಫೋನ್ ಮಾಡಿ ನಮ್ಮಲ್ಲಿ ವಿನಂತಿ ಮಾಡಿಕೊಂಡ್ರು, ದಯವಿಟ್ಟು ನಿಲ್ಲಿಸ್ಬಿಡೋಣ ಯುದ್ಧ ಅಂತ ಹೇಳಿದರು. ಅದಾದಮೇಲೆ ನಾವು ವಿಚಾರ ಮಾಡಿ ತಿಳಿಸ್ತೀನಿ ಅಂತ ನಾವು ಹೇಳಿದ್ವಿ ಅಂತ ಎಲ್ಲ ಅಲ್ಲಿಯ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಏನಿದೆ ಅದನ್ನು ನಮ್ಮವ್ರು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ಅಲ್ಲಿಯ ಪಾರ್ಲಿಮೆಂಟ್ನಲ್ಲಿ ಯಾವುದು ಕಡತದಲ್ಲಿ ದಾಖಲಾಗತ್ತೋ ಅಲ್ಲಿ ಸಂಸತ್ ಸದಸ್ಯರು ಸುಳ್ಳಿನ ಮೇಲೆ ಸುಳ್ಳನ್ನು ಹೇಳ್ತಾರೆ. ಅವ್ರು ಹೇಳ್ತಾರೆ, ನಡೆದಂಥ ದುರಂತ ಯಾವುದು, ಕಾಶ್ಮೀರದಲ್ಲಿ ಪಹಲ್ಗಾಮ್ನಲ್ಲಿ ನಡೆದನ್ನುವಂಥ ದುರಂತ ಅವರದೇ ಜನ ಹೊಡೆದಿರೋದು ಇಪ್ಪತ್ತಾರು ಜನರನ್ನ, ನಾವು ಪಾಕಿಸ್ತಾನದವ್ರು ಹೊಡೆದವರಲ್ಲ. ಈ ಹಿಂದೆ ನಡೆದಂಥ ಭಾರತದಲ್ಲಿ ನಡೆದಂಥ ಉಗ್ರ ಕೃತ್ಯಗಳು ಅಷ್ಟೇ, ನಾವು ಯಾವುದನ್ನು ನಾವು ಮಾಡಿಲ್ಲ, ಅವ್ರ ದೇಶದಲ್ಲೇ ಭಯೋತ್ಪಾದಕರಿದ್ದಾರೆ, ನಮ್ಮಿಂದ ಯಾರು ನುಸುಳುಕೋರು ಹೋಗಿ ಮಾಡಿಲ್ಲ, ನಮ್ಮಲ್ಲಿ ಕೂಡ ಭಯೋತ್ಪಾದನೆ ಜಾಸ್ತಿಯಾಗಿ ನಾವು ಅನುಭವಿಸ್ತಾ ಇದ್ದೀವಿ. ಈಗ ನಾವ್ಯಾಕೆ ಅಲ್ಲಿ ಹೋಗಿ ಮಾಡೋಣ, ಈಗ ನಮ್ಮ ಮೇಲೆ ಸುಳ್ಳು ಸುಳ್ಳೆ ಗುಬ್ಬೆ ಕೂರಿಸಿ ಈ ರೀತಿ ಯುದ್ಧಕ್ಕೆ ಬಂದರು, ಅವ್ರನ್ನ ಹೊಡೆದು ಓಡಿಸಿದ್ದೀವಿ ಅಂತ ಅವ್ರು ಹೇಳ್ತಾರೆ. ಏನು ಹೇಳೋಣ ರೀ, ಅವ್ರು ಎಲ್ಲ ವಿಮಾನಗಳನ್ನು, ಭಾರತ ದೇಶದ ಎಲ್ಲ ವಿಮಾನಗಳನ್ನು ರಫೈಲನ್ನು ಹೊಡೆದು ಉರುಳಿಸ್ಬಿಟ್ಟಿದ್ದಾರಂತೆ. ಅದ್ರದ್ದು ಒಂದು ತುಕಡಿ ಕೊಡಲಿ ನೋಡೋಣ. ಅವರು ರಫೇಲ್ ವಿಮಾನದ ಅವಶೇಷಗಳು ಬೇಡ, ಒಂದು ತುಕಡಿ ಕೊಡಲಿ ನೋಡೋಣ, ಒಂದು ಹಲ್ಪಿ ಕೊಡಲಿ, ಅದ್ರದ್ದು ಯಾವುದೂ ಇಲ್ಲ ಅವ್ರ ಹತ್ರ. ಆದರೆ ಸಂಸತ್ತಿನಲ್ಲಿ ಹೇಳೋದು, ನಾನು ಹೇಳೋದು ಎಲ್ಲೋ ರಸ್ತೆಯಲ್ಲಿ ಆಲದ ಮರದ ಕೆಳಗೆ ಕೂತ್ಕೊಂಡು ವದಂತಿ ಮಾತಾಡೋದು ಬೇರೆ. ಅಲ್ಲಿಯ ಜವಾಬ್ದಾರಿಯುತ ಟಿ ವಿ ಚಾನೆಲ್ಗಳು ಅವರು ಕೂಡ ನಿರಂತರವಾಗಿ ಹೇಳ್ತಾ ಇರೋದೇನಂತಂದರೆ, ಇಲ್ಲ ಭಾರತ ದೇಶ ಸೋತು ಹೋಗಿದೆ, ಅವರ ಎಲ್ಲ ಕ್ಷಿಪಣಿಗಳು ನಮ್ಮ ಹತ್ರ ಬಂದು ಬಿದ್ದಿದ್ದಾವೆ, ಎಲ್ಲವೂ ಅವಶೇಷಗಳು ಇಲ್ಲೇ ಬಿದ್ದಿದ್ದಾವೆ, ಎಲ್ಲವೂ ಫೇಲ್ ಆಗಿದ್ದಾವೆ, ಅವರು ಅವರ ಯುದ್ಧದ ಸಾಮಗ್ರಿಗಳಿಗೆ ಬೆಲೆ ಇರಲಾರ್ದಂಗೆ ಆಗ್ಬಿಟ್ಟಿದೆ, ನಾವು ತರಿಸಿರುವಂಥ ಚೈನಾದ ಎಲ್ಲ ಯುದ್ಧ ಪರಿಕರಗಳು ಎಲ್ಲ ಯಶಸ್ವಿ ಆಗಿಬಿಟ್ಟಿದ್ದಾವೆ, ಏಳ್ನೂರು ಡ್ರೋನ್ ಹೊಡೆದು ಕೆಡವಿದೀವಿ ರೀ, ಈ ರೀತಿ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಯಾರು ನಿಜವಾದ ಗೆಲುವನ್ನು ಸಂಪಾದನೆ ಮಾಡಿದೀವೋ ಅವರು ಇದರ ಬಗ್ಗೆ ವಿಜಯೋತ್ಸವ ಆಚರಿಸುವಂಥ ದೊಡ್ಡಸ್ತಿಕೆ ಅಂತ ನಾವೇನು ಅನ್ಕೊಳ್ಳೋದಿಲ್ಲ. ಇದು ಹೇಗಿದೆ ಅಂದರೆ, ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿರುವಂಥ NarendraModi ನಮಗೆ ಬರ್ಬೋ ಬರಬೇಕಾದಂಥ ಸೀಟುಗಳು ಬರಲಿಲ್ಲ ಅಂತ ಇಡೀ ಭಾರತೀಯ ಜನತಾ ಪಾರ್ಟಿ ಮತ್ತು ರಾಷ್ಟ್ರಭಕ್ತರು ಬೇಸರ ಮಾಡ್ಕೊಂಡ ಸಂದರ್ಭದಲ್ಲಿ ನಾವು ಗೆದ್ದಿದ್ದೇವೆ ಅಂತ ಕುಣ್ಕೊಂಡು ಓಡಾಡಿದ್ರಲ್ಲ ಕಾಂಗ್ರೆಸ್ನವರು, ರಾಹುಲ್ ಗಾಂಧಿ ಗೆದ್ರು, ರಾಹುಲ್ ಗಾಂಧಿ ಗೆದ್ರು ಅಂತ ಡ್ಯಾನ್ಸ್ ಮಾಡ್ಕೊಂಡು ಎಲ್ಲ ಕಡೆ ಓಡಾಡಿದ್ರಲ್ಲ. Morally we have destructed, emotionally we have destructed ಅಂತ NarendraModi ವಿರುದ್ಧ ಹೇಳ್ಕೊಂಡು ರಾಹುಲ್ ಗಾಂಧಿ ಓಡಾಡಿದ್ರಲ್ಲ, ಆ ಸ್ಥಿತಿ ಪಾಕಿಸ್ತಾನದಲ್ಲಿದೆ. ಪಾಕಿಸ್ತಾನದ ಚಾನಲ್ಗಳೇ ಹೇಳ್ತಾ ಇದ್ದಾವೆ, ರಾಹುಲ್ ಗಾಂಧಿ, ಮಮತಾ ಬೇಗಮ್ಮು, ಅಖಿಲೇಶ್ ಯಾದವ್ ಇವರೆಲ್ಲ ನಮ್ಮ ಭಾಗ ಅಂತ ಹೇಳಿದ್ದಾರೆ. ಭಾರತ ದೇಶದಲ್ಲಿಯೇ ನಮ್ಮ ಭಾಗವಾಗಿರುವಂಥ ಜನ ಅನ್ನುವ ಪ ಪರೋಕ್ಷವಾಗಿ ಆ ರೀತಿಯ ಮಾತುಗಳನ್ನ ಆಡಿದ್ದಾರೆ. ಇರಲಿ, ಅದನ್ನು ಬೇರೆ ಸಂದರ್ಭದಲ್ಲಿ ಮಾತಾಡೋಣ. ಈಗ ರೇಡಿಯೇಷನ್ ಬಗ್ಗೆ ಮಾತಾಡೋಣ. ಇಂಥದ್ದೊಂದು ಸುದೀರ್ಘವಾದ ವರದಿಯನ್ನು ಪ್ರಕಟಿಸಿದ್ದಾರೆ. ಹಾಗಾದರೆ ಮುಂದೇನಾಗತ್ತೆ ಮುಂದೇನಾಗತ್ತೆ ಅಂತಂದರೆ, ಈ ಇದರ ವಿಶೇಷತೆ ಏನಪ್ಪ ಅಂತಂದರೆ, ಗಾಳಿ ಯಾವ ಕಡೆ ಬೀಸ್ತಾ ಹೋಗುತ್ತೋ ಆ ಕಡೆ ವಿಕಿರಣ ಸೋರಿಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗದೆ ಹೋದರೆ ದೊಡ್ಡದಾದಂಥ ನರಹತ್ಯೆ ನಡೆಯುವ ಸಂಭವ ಜಾಸ್ತಿ ಇದೆ. ಇದನ್ನು ತಡೀಲಿಕ್ಕೆ ಆಗೋದಿಲ್ಲ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಪಾಕಿಸ್ತಾನ ತನಗೆ ತಾನೇ ಆತ್ಮಹತ್ಯೆಯನ್ನು ಮಾಡಿಕೊಂಡಿದೆ. ಇದು ಅಮಾಯಕ ಜನರ ಶಾಪ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.